ಈ ಕಂದು ಬಣ್ಣದ ಸಣ್ಣ ಸಣ್ಣ ಕಾಳೊಳಗೆ ಅದೆಷ್ಟು ಹೆಲ್ತ್ ಬೆನಿಫಿಟ್ಸ್ ಐತಿ ಅಂದ್ರೆ ನೋಡ್ತಾ ಹೋದ್ರೆ ರಿಯಲಿ ವಂಡರ್ ಅಂತ ಅನಿಸ್ತೈತಿ. ಅವೇನು ಅಂತಂದ್ರೆ ಅಳವಿ ಅಥವಾ ಅಳವೆ ಬೀಜ ಅಂತೀವಲ್ಲ, ಅವ ನೋಡ್ರಿ. ಇಂಗ್ಲೀಷ್ ಒಳಗೆ ಇವಕ್ಕೆ ಗಾರ್ಡನ್ ಕ್ರೆಸ್ ಸೀಡ್ಸ್ ಅಥವಾ ಹಲೀಮ್ ಸೀಡ್ಸ್ ಅಂಥೇಳಿ ಕರೀತಾರ್ರಿ. ಬರ್ರಿ, ಇವತ್ತು ನಮ್ಮ ಕಿಚನ್ ಒಳಗೆ ಈ ಅಳವೆಯಿಂದ ಒಂದು ಟೇಸ್ಟಿ ಪಾಯಸನ ರೆಡಿ ಮಾಡೋಣ ಅಂತ. ನಾನಿಲ್ಲೇ ಒಂದು ನಾಲ್ಕು ಉತ್ತತ್ತಿ ಅಂದ್ರೆ ಒಣ ಖರ್ಜೂರ, ಒಂದು ನಾಲ್ಕರಿಂದ ಐದು ಬದಾಮಿ ಮತ್ತು ಒಂದು ನಾಲ್ಕೈದು ಗೋಡಂಬಿನ ಮತ್ತು ಎರಡು ಏಲಕ್ಕಿನ ನೀರೊಳಗೆ ನೆನೆಸಿಡಾತೇನ್ರಿ ಇಲ್ಲೇ. ನೀರಿನ ಬದಲಾಗಿ ಹಾಲನ್ನು ಯೂಸ್ ಮಾಡ್ಬೋದ್ರಿ ಇಲ್ಲೇ. ಈ ಡ್ರೈ ಫ್ರೂಟ್ಸನ್ನು ನಾನು ಓವರ್ ನೈಟ್ ಅಂದ್ರೆ ರಾತ್ರಿ ಪೂರ ನೆನಿಲಿಕ್ಕೆ ಬಿಡಾತೇನ್ರಿ. ಅಷ್ಟೊಂದು ಟೈಮ್ ಇಲ್ಲ, ಅರ್ಜೆಂಟಿಗೆ ಬೇಗನೆ ಮಾಡಬೇಕು ಅಂತಿದ್ರೆ ಉಗುರು ಬೆಚ್ಚನ ನೀರು ಅಥವಾ ಹಾಲೊಳಗೆ ಒಂದು ಎರಡು ಗಂಟೆ ಆದರೂ ನೆನಿಲಿಕ್ಕೆ ಬಿಡ್ರಿ. ಅದೇ ರೀತಿ ಈ ಅಳವೆ ಬೀಜನೂ ನೆನೆಸ್ಬೇಕಾಗ್ತೈತ್ರಿ. ಇವನ್ನ ಡೈರೆಕ್ಟಾಗಿನೂ ಮಾಡಬಹುದ್ರಿ, ಬಟ್ ನೆನೆ ಹಾಕಿ ಮಾಡೋದ್ರಿಂದ ಅದರೊಳಗಿನ ಎಲ್ಲ ಪೌಷ್ಟಿಕಾಂಶ ನಮ್ಮ ದೇಹಕ್ಕೆ ಸಿಗ್ತೈತಿ. ಮಳೆಗಾಲದೊಳಗೆ ಜಾಸ್ತಿ ತಂಪಿರೋದ್ರಿಂದ ದೇಹಕ್ಕೆ ಸ್ವಲ್ಪ ಉಷ್ಣತೆ ಬೇಕಂತ ಹೇಳಿ ಇವನ್ನ ಪಾಯಸ ಮಾಡಿ ಕುಡಿತಾರ್ರಿ. ಅದು ಬಿಟ್ರೆ ವಯಸ್ಸಿಗೆ ಬಂದಿರುವಂಥ ಹುಡುಗಿಯರಿಗೆ ಮತ್ತು ಡೆಲಿವರಿ ಆದಂಥ ಹೆಣ್ಮಕ್ಳಿಗೆ ಡೈಲಿ ಒಂದರಿಂದ ಎರಡು ಸಾರಿ ಇದನ್ನ ತಪ್ಪದೆ ಕೊಡ್ತಾರ್ರಿ. ಈ ಅಳವೆ ಬೀಜದ ಜೊತೆಗೇನ ಒಂದು ಸ್ಪೂನ್ ಆಗುವಷ್ಟು ಅಂಟನ್ನು ನೆನೆಲಿಕ್ಕೆ ಬಿಡೋಣಂತ. ಮತ್ತು ಇದರ ಪೌಷ್ಟಿಕಾಂಶಗಳ ಬಗ್ಗೆ ಮಾತಾಡುವುದಾದ್ರೆ ಇದ್ರೊಳಗೆ ಬಹಳಷ್ಟು ನ್ಯೂಟ್ರಿಯೆಂಟ್ಸ್ ಅದಾವ್ರಿ, like protein, fibre, calcium, iron, magnesium ಮತ್ತು ವಿಟಮಿನ್ ಸಿ, ಎ, ಇ ಈ ಥರ. ಇವಾಗ ಡ್ರೈ ಫ್ರೂಟ್ಸ್ ಎಲ್ಲ ಸರಿಯಾಗಿ ನೆಂದಾವ್ರಿ. ಇವನ್ನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸರಿಯಾಗಿ ಗ್ರೈಂಡ್ ಮಾಡಿ ಪೇಸ್ಟ್ ಥರ ಮಾಡಿಟ್ಕೊಳ್ಳೋಣಂತ. ಇವುಗಳೊಳಗೆ ಪ್ರೋಟೀನ್ ಮತ್ತು ಫೈಬರ್ ಪ್ರಮಾಣ ಇರೋದ್ರಿಂದ ದೇಹಕ್ಕೆ ಶಕ್ತಿ ಅಂತೂ ಸಿಕ್ಕ ಸಿಗ್ತೈತ್ರಿ. ಅದ್ರ ಜೊತೆಗೆ ಜೀರ್ಣಕ್ರಿಯೆನೂ ಸರಳ ಮಾಡ್ತಾವ. ಇವಾಗ ನೋಡ್ರಿ, ಕಾಳೆಲ್ಲ ನೆಂದು ಜೆಲ್ ಥರ ಆಗ್ಯಾವ ಮತ್ತು ಕ್ವಾಂಟಿಟಿ ಒಳಗೂ ಇದು ಮೂರು ಪಟ್ಟು ಹೆಚ್ಚಿಗೆ ಆಗ್ಯಾವ. ಇದರಿಂದ ಈಗ ಪಾಯಸನ ರೆಡಿ ಮಾಡೋಣಂತ. ನಾನಿಲ್ಲೇ ಪಾತ್ರೆ ಒಳಗೆ ಒಂದು ಗ್ಲಾಸ್ನಷ್ಟು ನೀರನ್ನು ಹಾಕಿ ನೆಂದಿರುವಂಥ ಅಳವೆ ಬೀಜನ ಇದಕ್ಕೆ ಸೇರಿಸ್ಕೊಂಡು ಕುದಿಸ್ತಾ ಹೋಗ್ತೇನೆ. ಇದ್ರೊಳಗೆ ಕ್ಯಾಲ್ಶಿಯಂ ಮತ್ತು ಮೆಗ್ನೀಷಿಯಮ್ ಇರೋದ್ರಿಂದ ಎಲುಬುಗಳು ಗಟ್ಟಿ ಆಗ್ತಾವ್ರಿ ಮತ್ತು ಬೆನ್ನು ನೋವು, ಸೊಂಟ ನೋವು ಈ ಥರ ಯಾವುದೇ ಸಮಸ್ಯೆ ಬರುವುದಿಲ್ಲ. ಸರಿಯಾಗಿ ಒಂದು ಕುದಿ ಬಂದಮೇಲೆ ಇದಕ್ಕೆ ರುಬ್ಬಿಟ್ಕೊಂಡಿರುವಂಥ ಡ್ರೈ ಫ್ರೂಟ್ಸದ್ದು ಪೇಸ್ಟ್ ಇತ್ತಲ್ಲ, ಅದನ್ನು ಸೇರಿಸ್ಕೊಂಡು ಮತ್ತೆ ಕುದಿಸೋಣಂತ್ರಿ. ಜೊತೆಗೇನ ಇದ್ರೊಳಗೆ ಐರನ್ ಪ್ರಮಾಣನೂ ಜಾಸ್ತಿ ಇರೋದ್ರಿಂದ ರಕ್ತದೊಳಗಿಂದ ಹಿಮೋಗ್ಲೋಬಿನ್ ಪ್ರಮಾಣ ಜಾಸ್ತಿ ಮಾಡ್ತೈತಿ ಮತ್ತು ಜೊತೆಗೆ ಬ್ಲಡ್ನು ಪ್ಯೂರಿಫೈನು ಮಾಡ್ತೈತಿ.
ಕಾಳೆಲ್ಲ ಒಂದು ಸಲ ಸರಿಯಾಗಿ ಕುದ್ದಾವ ಅಂತ ಅನ್ಸಿದ ಮೇಲೆ ಇದಕ್ಕೆ ಒಂದು ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ಕೊಂಡೇನ್ರಿ. ಮತ್ತು ಬೆಲ್ಲ ಕರಗೋ ತನಕ ಕೈಯಾಡಿಸ್ತಾ ಇರಬೇಕಾಗ್ತೈತ್ರಿ. ಇವಾಗ ಇನ್ನೊಂದು ಪಾತ್ರೆ ತೊಗೊಂಡು ಅದ್ರೊಳಗೆ ಸ್ವಲ್ಪ ನೀರು ಹಾಕಿ ಒಂದು ಗ್ಲಾಸ್ನಷ್ಟು ಹಾಲನ್ನು ಹಾಕ್ತಾ ಇದ್ದೇನೆ. ಹಾಲು ಮತ್ತು ತುಪ್ಪ ಇಲ್ಲ ಅಂದ್ರೆ ಈ ಪಾಯಸ ಕುಡಿಲಿಕ್ಕೆ ಟೇಸ್ಟ್ ಅನ್ಸೋದಿಲ್ಲ ರೀ. ಅದಕ್ಕಾಗಿ ಹಾಲು ಮತ್ತು ತುಪ್ಪನ ಎಷ್ಟು ಬೇಕಷ್ಟು ಹಾಕ್ಕೋಬೋದು. ಹಾಲನ್ನು ಸರಿಯಾಗಿ ಒಂದು ಎರಡು ನಿಮಿಷದ ತನಕ ಕುದಿಸ್ಕೋಬೇಕಾಗ್ತೈತ್ರಿ. ಹಾಲು ಎಷ್ಟು ಸರಿಯಾಗಿ ಕುದೀತಾವಲ್ಲ ಆವಾಗ ಟೇಸ್ಟೂ ಹೆಚ್ಚಾಗ್ತೈತಿ ಮತ್ತು ಅದ್ರ ಪರಿಮಳನೂ ಚೆನ್ನಾಗಿ ಬರ್ತೈತಿ. ಈಗ ಬಿಸಿ ಹಾಲಿಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪನ ಆ್ಯಡ್ ಮಾಡತ್ತೇನೆ ರೀ. ಇವಾಗ ಇದ ಹಾಲಿಗೆ ನಾನು ಕುದಿಸಿಟ್ಟಿರುವಂಥ ಅಳವೆ ಬೀಜನ ಸೇರಿಸಿ ಮಿಕ್ಸ್ ಮಾಡ್ಕೋತೇನೆ ರೀ. ಇದ್ರೊಳಗೆ ನಾವು ಡ್ರೈ ಫ್ರೂಟ್ಸನ್ನು ನೆನೆ ಹಾಕಿ ಪೇಸ್ಟ್ ಮಾಡಿ ಹಾಕಿರೋದ್ರಿಂದ ಇದ್ರ ಟೇಸ್ಟ್ ಭಾಳ ರಿಚ್ ಅನ್ನಿಸ್ತೈತ್ರಿ. ನಾನು ಇದಕ್ಕೆ ನಾರ್ಮಲ್ ಬೆಲ್ಲನ ಯೂಸ್ ಮಾಡೇನಿ ರೀ. ಒಂದು ವೇಳೆ ಆರ್ಗ್ಯಾನಿಕ್ನ ಬೇಕು ಅಂತ ಅನ್ಸಿದ್ರೆ ಹಾಲನ್ನು ಸಪ್ರೇಟಾಗಿ ಕಾಯಿಸಿಟ್ಕೊಂಡು ಕುಡಿಯೋ ಟೈಮ್ ಒಳಗನ ಮಿಕ್ಸ್ ಮಾಡಿಕೊಂಡು ಕುಡಿಬಹುದು. ಯಾಕಂದ್ರೆ ಹಾಲು ಒಡೆಯುವಂಥ ಚಾನ್ಸಸ್ ಇರ್ತೈತ್ರಿ, ಅದಕ್ಕಾಗಿ. ಮಾರ್ನಿಂಗ್ ಟೈಮ್ ಒಳಗೆ ಚಹಾ ಅಥವಾ ಕಾಫಿ ಬದಲು ಒಂದು ಲೋಟ ಈ ಪಾಯಸ ಕುಡಿದ್ವಿ ಅಂದ್ರೆ ಹೊಟ್ಟೆನೂ ಫುಲ್ ಇದ್ದಂಗೆ ಇರ್ತೈತಿ ಮತ್ತು ಎನರ್ಜೆಟಿಕ್ ಆಗು ಇರ್ತೇವೆ full day. I hope video ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. Thank you.